ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಗೀತಾ ನಿಂಗನಗೌಡ್ರು. ಬೆಳ ಬೆಳಗ್ಗೆನೇ ಇವತ್ತು ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಯುಗಾದಿ ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ದೇವ್ರ ಪೂಜೆಯನ್ನು ಮಾಡಿ ಇವಾಗ ಸ್ವಲ್ಪ ಫ್ರೀಯಾಗಿ ನಿಮ್ಮ ಜೊತೆಗೆ ಮಾತಾಡ್ತಿದ್ದೀನಿ. ಇವತ್ತು ಏನು ಖುಷಿಯಾಗಿರ್ತಕ್ಕಂತಹ ದಿನ ಅಂತ ಎಲ್ಲರೂ ಅಂದ್ಕೊಂಡಿರ್ತಾರೆ, ಬಟ್ ಇವತ್ತು ನಮಗೆ ಮಾತ್ರ ಬಹಳ ದುಃಖವಾಗಿರ್ತಕ್ಕಂಥ ದಿನ. ಯಾಕಂತ ಹೇಳಿದ್ರೆ ನಮ್ಮ ಮನೆಯವರ ಆತ್ಮೀಯ ಸ್ನೇಹಿತರು, ಪಾಪ ಒಳ್ಳೆ ವಕೀಲರು, ತುಂಬ ಜನಕ್ಕೆ ಹೆಲ್ಪ್ ಮಾಡಿರ್ತಕ್ಕಂಥವ್ರು ಕಾಮರೆಡ್ಡಿ ಅಂಥೇಳಿ ಪಾಪ ಒಬ್ಬ ವಕೀಲರು ಇವತ್ತೇನು ಮಾಡಿದ್ದಾರೆ ಅಂತಂದ್ರೆ ಈ ಒಂದು ಜಗತ್ತನ್ನು ಬಿಟ್ಟು ಹೋದರು. ಸೊ ಕೇಳಿ ಸುದ್ದಿ ಕೇಳಿ ಭಾಳ ಬೇಜಾರಾಯ್ತು. ಯಾಕಂತ ಹೇಳಿದ್ರೆ ಲಾಸ್ಟ್ ಟೈಮ್ ನಮ್ಮ ಮನೆಯವರಿಗೆ ಈ ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತೇಳಿ ಭಾಳ ಆಸೆ ಆಯ್ತು, ಅದಕ್ಕಾಗಿ ಹೇಳ್ತಾ ಇದ್ದೇನೆ. ಯಾಕಂತಂದ್ರೆ ಕೆಲವೊಂದಿಷ್ಟು ವ್ಯಕ್ತಿಗಳ ಒಳ್ಳೆತನವನ್ನು ಅವರಿದ್ದಾಗ ಶೇರ್ ಮಾಡ್ಕೊಳ್ಳಿಕ್ಕೆ ಆಗ ಆಗದೇ ಇದ್ದರೂ ಸಹಿತ ಅವರ ಒಂದು ಸಾನ್ನಿಧ್ಯ ಇಲ್ಲದೇ ಇದ್ದಾಗ ಹಂಚ್ಕೊಳ್ಳೋದು ಅವ್ರಿಗೆ ಗೌರವ ಸಮರ್ಪಣೆ ಮಾಡಿದಷ್ಟೇ ಅಂತ ನನ್ನ ಭಾವನೆ. ಅದಕ್ಕಾಗಿ ಹೇಳ್ತಾ ಇದ್ದೇನೆ. ಲಾಸ್ಟ್ ಟೈಮ್ ನಮ್ಮ ಮನೆಯವ್ರನ್ನ ಹಾಸ್ಪಿಟಲಿಂದ ನಾನು ಕರ್ಕೊಂಡು ಬಂದಾಗ ಮೇಲಿಂದ ಅಂದ್ರೆ ಮೇಲೆ ನಮ್ಮ ತರ್ಡ್ ಅಪ್ಸ್ಟೇರಲ್ಲಿ ನಾವು ಹುಬ್ಬಳ್ಳಿ ನವನಗರದಲ್ಲಿ ಇದ್ದಿದ್ದು. ಸೊ ಕೆಳಗಿಂದ ಮೇಲಿನವರೆಗೂ ನಮ್ಮ ಮನೆಯವರನ್ನು ಕೈ ಹಿಡ್ಕೊಂಡು ಪಾಪ ಭಾಳ ಆತ್ಮೀಯವಾಗಿ ಮೇಲೆ ಅವರನ್ನು ಹತ್ತಿಸಿ ರೂಮಲ್ಲಿ ಮಲಗಿಸಿ ಅವ್ರಿಗೆ ಸಾಂತ್ವನ ಹೇಳಿ, ಗೌಡ್ರ ಆರಾಮಾಗ್ತೀರಿ, ಬೇಗ ಗುಣ ಆಗ್ತೀರಿ ಅಂತ ಧೈರ್ಯ ತುಂಬಿ ನಮ್ಮನ್ನು ಸಹಿತ ಧೈರ್ಯ ಗೆಡಬೇಡ್ರಿ ಅಂತ ಹೇಳಿ ಪಾಪ ಒಳ್ಳೆ ರೀತಿಯಿಂದ ಏನು ಮಾಡಿದರು, ನಮ್ಮನ್ನು ಸಾಂತ್ವನ ಮಾಡಿದರು. ಅದೆಲ್ಲ ನೆನೆಸ್ಕೊಂಡ್ರೆ ಏನಾಗ್ತತಿ ಅಂತ ಹೇಳಿದ್ರೆ ಮನುಷ್ಯನ ಜೀವನ ಯಾವ ಟೈಮಲ್ಲಿ ಯಾರು ನಮ್ಮನ್ನು ಅಗಲಿ ಹೋಗ್ತಾರ ಅನ್ನೋದು ಯಾರಿಗೆ ತಿಳಿಯದ ಸಂಗತಿ. ಅದಕ್ಕಾಗಿ ದಯಮಾಡಿ ಎಲ್ಲರೂ ಏನು ಮಾಡಿರಿ, ಆದಷ್ಟು ಏನು ಮಾಡಿರಿ, ಒಳ್ಳೆತನಕ್ಕೆ ಬೆಲೆ ಕೊಡಿರಿ, ಸಾಧ್ಯ ಆದಷ್ಟು ಹೆಲ್ಪನ್ನು ಮಾಡಿರಿ. ನೋಡಿರಿ, ಅವರೆಷ್ಟೇ ಏನೋ ಪರ್ಸ್ನಲ್ಲಾಗಿ ತಮ್ಮಿಂದ ತಾವು ಜೀವನವನ್ನು ಹಾಳು ಮಾಡಿಕೊಂಡ್ರೂ ಸಹಿತ ಬೇರೆದವ್ರಿಗೆ ಸಾಕಷ್ಟು ಒಳ್ಳೆಯ ಒಂದು ಸಹಾಯವನ್ನು ಮಾಡಿದ್ದಾರೆ. ನಿಜವಾಗ್ಲೂ ಏನಪ್ಪ ಅಂದ್ರೆ ಕನಿಕರವುಳ್ಳ ಮನುಷ್ಯ, ಹೆಣ್ಗರಳ ಮನುಷ್ಯ ಅಂತ ಹೇಳ್ತೇವೆ ನಮ್ಮ ಭಾಷೆಯೊಳಗೆ. ಸೊ ಅಂತಹ ವ್ಯಕ್ತಿ ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವ್ರ ಜೀವಕ್ಕೆ ಆ ದೇವರು ಭಗವಂತ ಆತ್ಮ ಆತ್ಮಕ್ಕೆ ಶಾಂತಿಯನ್ನು ನೀಡಲಿ, ಅವರ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿಯನ್ನು ಆ ದೇವರು ನೀಡಲಿ ಅಂತ ಹೇಳ್ತಾ, ಅಣ್ಣ ಮತ್ತೆ ಹುಟ್ಟಿ ಬರ್ರಿ, ಮೇಲೆ ಹೋದ್ಮೇಲೆ ನಮ್ಮ ಮನೆಯವರನ್ನು ಭೇಟಿಯಾಗ್ರಿ.
ಅವ್ರ ಜೊತೆನೇ ಇರ್ರಿ, ಮತ್ತು ಇಬ್ಬರು ಸಹಿತ ಭೂಮಿಗೆ ಮರಳಿ ಬರ್ರಿ ಅಂತ ಹೇಳ್ತೀನಿ. ಇದನ್ನು ಹೊರತಾಗಿ ನನ್ನ ಹೇಳಲಿಕ್ಕೇನೂ ಇಲ್ಲ, ಯಾಕಂದರೆ ಭಾಳ ಕಷ್ಟ ಆಗ್ತತಿ. ಒನ್ ಇಯರ್ ಆಯಿತು ನಾನು ಸಹಿತ ನಮ್ಮ ಮನೆಯವ್ರನ್ನ ಕಳ್ಕೊಂಡು. ಸೊ ಕಳ್ಕೊಂಡಿರ್ತಕ್ಕಂಥವ್ರ ಮನಸ್ಥಿತಿ ಹೆಂಗಿರ್ತೈತೆ ಅಂತ ಹೇಳಿದ್ರೆ ಅದು ಅವರಿಗೆ ಮಾತ್ರ ಗೊತ್ತಿರ್ತೈತಿ, ಬಟ್ ಯಾರಿಗೂ ಅದನ್ನು ಗೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇಷ್ಟೆಲ್ಲ ಭಾರವಾಗಿರ್ತಕ್ಕಂಥ ಮನಸ್ಸನ್ನು ಹೊಂದಿದ್ರೂ ಸಹಿತ ಏನಪ್ಪ ಅವರ ನೆನಪಲ್ಲಿ ನಾವೇನು ಮಾಡಬೇಕು, ದಿನಗಳನ್ನು ಕಳೀಲೇಬೇಕು. ಯಾಕಂದರೆ ಇದು ಅನಿವಾರ್ಯ, ಈ ಲೈಫನ್ನು ಕ್ವಿಟ್ ಮಾಡಿ ಹೋಗ್ಲಿಕ್ಕಾಗೋದಿಲ್ಲ. ಸೊ ಅದಕ್ಕಾಗಿ ಇರೋ ತನಕ ಎಲ್ಲರೂ ಒಳ್ಳೆ ಕೆಲಸಗಳನ್ನು ಮಾಡಿರಿ, ದುಶ್ಚಟಕ್ಕೆ ಬೀಳಲಿಕ್ಕೆ ಹೋಗಬ್ಯಾಡ್ರಿ. ಯಾಕಂತಂದರೆ ಇಲ್ಲಿ ಯಾರಿಗೂ ಯಾರೂ ಇಲ್ಲ. ನಾವು ಚೆನ್ನಾಗಿದ್ರೆ ಮಾತ್ರ ನಮ್ಮನ್ನು ಎಲ್ಲರೂ ಕೈ ಹಿಡಿತಾರೆ, ನಮ್ಮ ಜೊತೆ ಬರ್ತಾರೆ. ನಾವು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಆ ಹರಿಬ್ರಹ್ಮ ಬಂದರೂ ಸಹಿತ ನಮ್ಮನ್ನು ಕೈ ಹಿಡಿಲಿಕ್ಕೆ ಯಾರೂ ಬರೋದಿಲ್ಲ. ಅದಕ್ಕಾಗಿ ಮೊದಲು ನೀವು ಚೆನ್ನಾಗಿರ್ರಿ, ನಿಮ್ಮ ಹೆಲ್ತನ್ನು ಕಾಪಾಡ್ಕೊಳ್ರಿ, ಆರೋಗ್ಯವಂತರಾಗಿರ್ರಿ, ಬೇರೆಯವರ ಒಂದು ಸಹಾಯ ಹಸ್ತ ಇಲ್ಲದೆ ಜೀವನವನ್ನು ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಇವತ್ತು ಭಾಳ ಬೇಜಾರಾಯ್ತು ಸುದ್ದಿಯನ್ನು ಕೇಳಿ. ಏನು ಮಾಡಲಿಕ್ಕಾಗೋದಿಲ್ಲ, ಅವರವರ ಒಂದು ಭೂಮಿಯ ಋಣ ತೀರಿದ ಮೇಲೆ ಎಲ್ಲರೂ ಹೋಗಲೇಬೇಕಾಗ್ತತಿ. ಅವರ ಒಂದು ಕ್ಯೂ ಮೊದಲಿತ್ತು ಅನ್ನಿಸ್ತತಿ, ಆಮೇಲೆ ನಮ್ಮ ಪಾಳೆ, ಏನು ಮಾಡಲಿಕ್ಕಾಗೋದಿಲ್ಲ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನೆಕ್ಸ್ಟ್ ಕೆಲಸ ಕಾರ್ಯಗಳನ್ನು ಕಂಟಿನ್ಯೂ ಮಾಡ್ತೀವಿ. ಹಾಗಾದರೆ ಇವತ್ತು ಏನೇನು ಮಾಡ್ತೀನಿ, ಏನೇನು ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತೆ ಸಿಗ್ತೇನೆ. ನೆಕ್ಸ್ಟ್ ಬೆಳಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ನಮ್ಮ ಅಪ್ಪಾಜಿ ಕರ್ಕೊಂಡು ನಾನು ಮತ್ತು ಸಮ್ಮು ಸಮ್ಮು ಬಟ್ಟೆ ತರಲಿಕ್ಕೆ ಹೋದ್ವಿ.
ಕಳಿಸ್ತೇನೆ ಬಾ, ಅಲ್ಲಕಿ ವಿಡಿಯೋ ಕಳ್ಸಾಕತ್ತೇನೆ ಬಾ. ಯಾವ್ದು ಬೇಕು ವಾಯ್ಸ್ ಮಾಡ್ಕೊಂಡು ಬಂತು ಅಪ್ಪಾಜಲ್ಲೇ.
ಸವಣೂರಲ್ಲಿರ್ತಕ್ಕಂಥ ಒಂದು ಶಾಪ್ ಅದು, ಟ್ರೆಂಡ್ ಅಂಥೇಳಿ ನಮ್ಮ ಮನೆಯವರ ಫ್ರೆಂಡ್ ಶಾಪ್ ಅದು. ಅಲ್ಲಿ ಹೋಗಿ ನಾವು ಕೆಲವೊಂದಿಷ್ಟು ಬಟ್ಟೆಗಳನ್ನು ನೋಡಿದ್ವಿ. ಅವಳು ಗಾಗ್ರಾ ತೊಗೋತೀನಿ ಅಂಥೇಳಿ ಭಾಳ ಇದು ಮಾಡಿದ್ಲು. ಬಟ್ ಗಾಗ್ರಾ ಹಾಕ್ಕೊಳೋದಿಲ್ಲ ಅವಳು, ಒನ್ ಡೇ ಹಾಕ್ಕೋತಾಳೆ ಅಷ್ಟೇ, ಮತ್ತು ಗಾಗ್ರಾ ಹಾಕ್ಕೊಳೋದಿಲ್ಲ. ಅದಕ್ಕಾಗಿ ಕಾಟನ್ ಡ್ರೆಸ್ಸನ್ನು ನಾನೇನು ಮಾಡಿದೆ, ಸೆಲೆಕ್ಟ್ ಮಾಡಿದೆ. ನೋಡಿ, ತುಂಬ ಚೆನ್ನಾಗಿ ಚೆನ್ನಾಗಿ ಕಲೆಕ್ಷನ್ ಇತ್ತು. ಇದು ಅವಳು ಸೆಲೆಕ್ಟ್ ಮಾಡಿಕೊಂಡ್ಳು. ಈ ಡ್ರೆಸ್ಸನ್ನು ನಾವು ಅವಳಿಗೆ ಸೆಲೆಕ್ಟ್ ನೋಡಿರಿ, ಡ್ರೆಸ್ಸನ್ನು ಸೆಲೆಕ್ಟ್ ಮಾಡಿಕೊಂಡು ಬಂದು ಮನೆಗೆ ಏನು ಮಾಡಿದ್ವಿ, ನಾವು ಮುಟ್ಟಿದ್ವಿ. ಈ ಏನದು ನಂದು ಲಾಗನ್ನು ನಾನು ಇವತ್ತು ಇವತ್ತೇ ಮುಗಿಸ್ತೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಒಂದು ಹೊಸ ಹೊಸ ವಿಡಿಯೋ ಜೊತೆ ನಿಮ್ಮ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಗುಡ್ ಬೈ, ನಮಸ್ತೆ.